ಆತ್ಮೀಯ ವೀಕ್ಷಕರೇ, ನಮಸ್ಕಾರ ಹಾಗೂ ಸ್ವಾಗತ. ಯಾರಾದರೂ ನಿನ್ನನ್ನು ಹೊಡೆದು ಕೊಂದರೂ ಪರವಾಗಿಲ್ಲ, ಬಾಯಿ ಮುಚ್ಕೊಂಡಿರು, ಕಸಕ್ ಮಿಸಕ್ ಅನ್ಬೇಡ, ಹಾಗಿರೋದೇ ಧೈರ್ಯಶಾಲಿಯ ಲಕ್ಷಣ ಅಂತ ನಿಮ್ಮ ಅಮ್ಮನೋ ಅಪ್ಪನೋ ಹೆಂಡ್ತಿನೋ ಗಂಡನೋ ಮಕ್ಕಳೋ ಈ ರೀತಿ ಹೇಳಿದ್ರೆ ಒಪ್ತೀರಾ? ಏಯ್, ಏನು ಮಾತಾಡ್ತಿದೀಯಾ? ಹೊಡೆಯೋಕೆ ಕೊಲ್ಲೋಕೆ ಬಂದರೆ ಯಾಕೆ ಸುಮ್ಮನಿರ್ಬೇಕು? ನಮಗೇನು ಗ್ರಾಚಾರನಾ? ಯಾರ ಹತ್ರನೋ ಹೊಡೆಸ್ಕೊಳ್ಳೋಕೆ? ಅವರ ಕೈ ಕತ್ತರಿಸೋ ಹಾಗೆ ಎದುರಿಸಬೇಕು. ಭಗವಂತ ಕೈ ಕೊಟ್ಟಿರೋದು ಯಾಕೆ? ಇದು ಸಾಮಾನ್ಯ ಜನರ ಸಾಧಾರಣ ಪ್ರತಿಕ್ರಿಯೆ, ಒಪ್ತಿರಲ್ಲ? ಆದರೆ ಅಸಾಮಾನ್ಯರು ಏನು ಹೇಳ್ತಾರೆ ಕೇಳಿ. Hindu should not harbour anger against Muslims, even if the latter wanted to destroy them. Even if the Muslims wanted to kill us, we should face death bravely. ಮುಸಲ್ಮಾನರು ಹಿಂದೂಗಳನ್ನು ನಾಶ ಮಾಡಲು ಬಯಸಿದರೂ ಅವರ ಮೇಲೆ ಹಿಂದೂಗಳು ಕೋಪ ತಾಪ ತೋರಿಸಬಾರದು. ಮುಸಲ್ಮಾನರು ಹಿಂದೂಗಳನ್ನು ಕೊಂದರೂ ಪರವಾಗಿಲ್ಲ, ನಾವು ಹಿಂದೂಗಳು ಧೈರ್ಯದಿಂದ ಸಾಯಬೇಕು. ಹಿಂದೂಗಳ ಸಾವನ್ನ ಅಪೇಕ್ಷಿಸೋ ಈ ನೆಗೆಟಿವ್ ಕ್ಯಾರೆಕ್ಟರ್ ಯಾರ್ರೀ? ಮುಸಲ್ಮಾನರಿಗೆ ಮತಾಂಧರಾಗೇ ಇರಿ ಎಂದು ಉಪದೇಶ ಮಾಡಿದ ಈ ಮಹನೀಯರು ಯಾರು? ಹೀಗೆ ಹೇಳಿದ ಆ ಅಸಾಮಾನ್ಯ ವ್ಯಕ್ತಿ ಯಾರು ಗೊತ್ತಾಯ್ತಲ್ಲ? ಯಾರನ್ನು ಮಹಾತ್ಮ ಅಂತ ಕೊಂಡಾಡ್ತಾರೋ, ಯಾರನ್ನು ಫಾದರ್ ಆಫ್ the nation ಅಂತ ಕರೆನ್ಸಿ ನೋಟುಗಳ ಮೇಲೆ ಫೋಟೋ ಹಾಕ್ಕೊಂಡು ಪೂಜೆ ಮಾಡ್ತಾರೋ ಅದೇ ಪುಣ್ಯಾತ್ಮರೇ. ಇವರ ಪ್ರಕಾರ ಹಿಂದೂಗಳು ಹುಟ್ಟಿರೋದೇ ಮುಸಲ್ಮಾನರ ಕೈಯಲ್ಲಿ ಸಾಯೋಕೆ. ಹಿಂದೂಗಳಿಗೆ ಇಂಥ ನರಸತ್ತ ಉಪದೇಶ ಕೊಡ್ತಾ ಇದ್ದೀರಿ ಯಾಕೆ ಸ್ವಾಮಿ ಅಂತ ಯಾರಾದರೂ ಅವರ ಸಮಕಾಲೀನರು ಕೇಳಿದ್ರ? ಎಲ್ಲರೂ ಗಾಂಧಿವಾದಿಗಳೇ, ಎಲ್ಲರೂ ಅವರ ಅನುಯಾಯಿಗಳೇ. ಹಿಂದೂಗಳನ್ನು ಮುಸಲ್ಮಾನರು ಯಾಕೆ ಕೊಲ್ಲಬೇಕು? ಕೊಂದರೂ ಸರಿ ನೀವು ಸುಮ್ಮನರಿ ಅಂತ ಹಿಂದೂಗಳಿಗೆ ಹೇಳೋಕೆ ನೀವ್ಯಾರು? ಹಿಂದೂಗಳ ಹುಟ್ಟು ಸಾವನ್ನ ನಿಯಂತ್ರಿಸೋ ಭಗವಂತನ ನೀವು ಅಂತ ಯಾವೊಬ್ಬ ಕಾಂಗ್ರೆಸ್ ನಾಯಕನು ಅವತ್ತಿನ ದಿವಸ ಈ ಪುಣ್ಯಾತ್ಮರನ್ನ ಜಪ್ಪಿಸಿ ಕೇಳಲಿಲ್ಲ. ಅವರು ಹೇಳಿದ ಅನ್ಯಾಯಗಳನ್ನು ಎದುರಿಸೋ ಪ್ರತಿಭಟಿಸೋ ತಾಕತ್ತೆ ಒಂದು ಪ್ರಾಣಿಗೂ ಇರಲಿಲ್ಲ ಅಂತ ಕಾಣುತ್ತೆ. ಆದರೆ ಅಂಬೇಡ್ಕರ್ ಒಬ್ಬರೇ ಒಬ್ಬರು ಗಾಂಧಿನ ಎದುರಿಸಿದ್ದು. ಮುಸಲ್ಮಾನರ ಕ್ರೌರ್ಯವನ್ನ ಅರ್ಥ ಮಾಡಿಕೊಂಡಿದ್ದಂಥ ಒಬ್ಬನೇ ಒಬ್ಬ ದೂರದೃಷ್ಟಿಯುಳ್ಳ ನಾಯಕ ಅಂತ ಹೇಳಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅದ್ಯಾಕೆ ಅಂದಿನ ನಾಯಕರೆಲ್ಲ ಬಾಯಿಗೆ ಬೀಗ ಹಾಕಿ ಕುಳಿತರು? ಈ ಪ್ರಶ್ನೆಗೆ ಉತ್ತರನೇ ಸಿಗೋದಿಲ್ಲ.
ಮುಸಲ್ಮಾನರಿಗೆ ಒಂದೇ ಒಂದು ಬಾರಿಯೂ ನೀವು ಅಹಿಂಸೆಯನ್ನು ಪಾಲಿಸಿ ಹಿಂದೂಗಳನ್ನು ಹಿಂಸಿಸಬೇಡಿ ಅಂತ ಗಾಂಧೀಜಿ ಹೇಳಲೇ ಇಲ್ಲ. ಅವರ ಎಲ್ಲ ಉಪದೇಶಗಳು ಹಿಂದೂಗಳಿಗೆ ಮಾತ್ರ. ಮುಸಲ್ಮಾನರನ್ನೇ ಅದಕ್ಕೋಸ್ಕರವಾಗಿ ನಂತರ ಬಂದಂತಹ ಈ ಕಾಂಗ್ರೆಸ್ ಸರ್ಕಾರಗಳು ಶಿಕ್ಷಣ ಮಂತ್ರಿಗಳನ್ನಾಗಿಸಿದರು. ಹಿಂದೂ ಹೀಯಾಳಿಕೆ ನಿರಂತರವಾಗಿ ಮುಂದುವರಿಯಿತು. ಇವತ್ತಿನ ದಿವಸ ನೋಡಿ, ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತೊಂದರ ದಿನಗಳಲ್ಲಿ ಮೋಪ್ಲಾ ದಂಗೆ, ಮೋಪ್ಲಾ ನರಮೇಧ ಕೇರಳದಲ್ಲಿ, ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಡೈರೆಕ್ಟ್ ಆಕ್ಷನ್ ಡೇ ಬಂಗಾಲದಲ್ಲಿ, ಕಲ್ಕತ್ತಾದಲ್ಲಿ ನೌಖಾಲಿ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶದ ಇಬ್ಬಾಗದ ದುರಂತ, ಹಿಂದೂ ಸಿಖ್ ನರಮೇಧ ಮುಸಲ್ಮಾನರು ಮಾಡಿದ್ದು, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಶ್ಮೀರದಲ್ಲಿ ಹಿಂದೂಗಳ ನರಮೇಧ. ಇಂದಿಗೂ ಅಬ್ದುಲ್ ರಜಾಕ್ಗಳು, ಅಕ್ಬರುದ್ದೀನ್ ಓವೈಸಿಗಳು, ಕಾಶ್ಮೀರಿ ಉಗ್ರರು, ಪುಲ್ವಾಮಾ ದಾಳಿಗಳು, ಸಾದಿಕ್ ಪಾಷಾಗಳು ಎಲ್ಲ ಧಾರಾಳವಾಗಿ ಹಿಂದೂ ದ್ವೇಷ ಕಾರ್ತಾನೇ ಇದ್ದಾರೆ. ನಾಲ್ಕು ವರ್ಷದ ಹುಡುಗನ ತಲೆಗೂ ಹಿಂದೂ ದ್ವೇಷದ ವಿಷ ತುಂಬಿಸ್ತಾ ಇದ್ದಾರೆ. ಆವತ್ತಿರಲಿ ಇವತ್ತಿಗೂ ಯಾವ ರಾಜಕೀಯ ನಾಯಕರಾಗಲಿ, ಕೋರ್ಟುಗಳಾಗಲಿ, ಚಿಂತಕರಾಗಲಿ, ದೊಡ್ಡ ಮನುಷ್ಯರಾಗಲಿ, ಗಾಂಧಿ ಯಾತಕ್ಕೆ ಹೀಗೆ ಹಿಂದೂ ದ್ವೇಷ ಮುಸಲ್ಮಾನ ಪ್ರೀತಿ ತೋರಿಸಿದ್ರು ಅಂತ ಕೇಳಿಲ್ಲ, ಅದಕ್ಕೆ ಉತ್ತರ ಪಡ್ಕೊಳ್ಳುವಂತಹ ಧೈರ್ಯನೂ ಮಾಡಿಲ್ಲ. ಆದರೆ ಗಾಂಧಿಯ ಈ ಹಿಂದೂ ದ್ವೇಷ ಧೋರಣೆಯನ್ನ ಖಂಡಿಸಿ ಪುಸ್ತಕನೇ ಬರೆದವರು ಒಬ್ಬರೇ ಒಬ್ಬರು, ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್. ಆದರೆ ಅವರ ಮಾತನ್ನು ಕಾಂಗ್ರೆಸ್ ಕೇಳಲಿಲ್ಲ, ದಲಿತರೂ ಕೇಳಲಿಲ್ಲ, ಎಲ್ಲರೂ ಮೂಕರಾಗಿ ಹೋದರು. ಅಲ್ಲ, ನೂರು ವರ್ಷದ ಇತಿಹಾಸನೇ ತಿಳಿಯದ ಜನ ವರ್ತಮಾನದಲ್ಲಿ ಹೇಗೆ ಬದುಕುತ್ತಾರೆ? ಭವಿಷ್ಯವನ್ನು ಹೇಗೆ ರೂಪಿಸ್ಕೊಳ್ತಾರೆ? Kashmiri files, Bengal files, Kerala stories ಅಂತ ಇತಿಹಾಸಾಧಾರಿತ ಚಿತ್ರಗಳು ಬಂದರೆ ವಾರ್ತಾ ಭಾರತಿ ಅಂತ ಮುಸಲ್ಮಾನ ಚಾನೆಲ್ಗಳು ಏನು ಹೇಳ್ತಾ ಇದ್ದಾರೆ? B J P R S S ಅಪಪ್ರಚಾರ ಮಾಡ್ತಾ ಇದೆ, ಮುಸ್ಲಿಂ ದ್ವೇಷ ಹರಡ್ತಾ ಇದೆ ಅಂತ ಹೇಳ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ, ನಲವತ್ತಾರರಲ್ಲಿ, ನಲವತ್ತೇಳರಲ್ಲಿ ಬಿ ಜೆ ಪಿ ಇತ್ತಾ? ಆರ್ ಎಸ್ ಎಸ್ ಏನು ಕೆಲಸ ಮಾಡ್ತಾ ಇತ್ತು? ಅಲ್ಲ, ನೊಂದವರನ್ನೇ ಕೊಂದವರು ಅಂತ ಹೇಳ್ತಾ ಇದ್ದಾರಲ್ಲ, ಹಿಂದೂಗಳಿಗೆ ಮುಕ್ತಿನೇ ಇಲ್ವಾ?